ಬ್ರಹ್ಮಾವರದಲ್ಲಿ ಒಂದು ಮೂರು ಕಿಲೋಮೀಟರ್ಗಳಷ್ಟು ದೂರ, ಅಂದರೆ ಮಾಬುಕಳ ಸೇತುವೆಯಿಂದ ಭದ್ರಗಿರಿಯವರೆಗೆ ಸರ್ವಿಸ್ ರೋಡ್ ಮತ್ತು ಬ್ರಹ್ಮಾವರದಲ್ಲಿ ಏಳು ಪಿಲ್ಲರ್ಗಳ ಫ್ಲೈಓವರನ್ನು ರಚಿಸಬೇಕೆಂದು ಬಹಳಷ್ಟು ಸಮಯದಿಂದ, ದಶಕದಿಂದಲೇ ನಾವು ಈ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ, ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಇವರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ, ಯಾರು ಎನ್ ಎಚ್ ಎ ಐನವರು. ನಾವು ಬಹಳಷ್ಟು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕೂಡ ನಾವು ಇದನ್ನು ಪ್ರತಿಪಾದಿಸಿದ್ದೀವಿ. ಈಗ ನಾವೊಂದು ಇವತ್ತು ಊರಿನ ಎಲ್ಲ ಪ್ರಮುಖರು ಸೇರಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ. ನಮಗೆ ಆಗಸ್ಟ್ ಅಂತ್ಯದ ಒಳಗೆ ಈ ಒಂದು ಬ್ರಹ್ಮಾವರದಲ್ಲಿ ಮೂರು ಕಿಲೋಮೀಟರ್ವರೆಗೆ ಒಂದು ಸರ್ವಿಸ್ ರೋಡುಗಳನ್ನು ರಚಿಸುವಂತಹದ್ದು, ಭದ್ರಗಿರಿಯಿಂದ ಮಾಬುಕಳ ಸೇತುವೆಯವರೆಗೆ ಎರಡೂ ಭಾಗದಲ್ಲಿ ರಚಿಸುವಂತಹದ್ದು, ಮತ್ತು ಫ್ಲೈಓವರ್ ಸೆವೆನ್ ಪಿಲ್ಲರ್ ಫ್ಲೈಓವರ್ಗಳನ್ನು ರಚಿಸುವಂತಹದ್ದು, ಮೂರು ಕಡೆ ಮೀಡಿಯನ್ ಓಪನ್ಗಳನ್ನು ಮಾಡುವಂತಹದ್ದು. ಈ ವಿಚಾರದಲ್ಲಿ ನಮಗೆ ಎನ್ ಎಚ್ ಎ ಐ ಅಥವಾ ಸಂಬಂಧಪಟ್ಟವರು ಲಿಖಿತ ಆಶ್ವಾಸನೆಯನ್ನು ನೀಡದೇ ಇದ್ದ ಪಕ್ಷದಲ್ಲಿ ನಾವು ನಾಲ್ಕನೇ ತಾರೀಕು ಸೆಪ್ಟೆಂಬರ್ ಬ್ರಹ್ಮಾವರ ಬಂದ್ ಮಾಡ್ತೀವಿ. ಹಾಗೆ ನಾವು ಫಾರ್ಚ್ಯೂನ್ ಹೋಟ್ಲಿಂದ ಇಲ್ಲಿಯವರೆಗೆ ಧರ್ಮಾವರ ಆಡಿಟೋರಿಯಂವರೆಗೆ ನಾವು ಎಂಟು ಗ್ರಾಮದ ಜನಗಳು, ಸಂಘ ಸಂಸ್ಥೆಯರು ಸೇರಿಕೊಂಡು ಸರ್ವಿಸ್ ರೋಡ್ಗಳನ್ನು ನಾವೇ ರಚಿಸ್ತೀವಿ. ಇದು ಮೊದಲನೆಯ ಹಂತ. ಆ ಸರ್ವಿಸ್ ರೋಡ್ಗಳನ್ನು ರಚಿಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರು ಎನ್ ಎಚ್ ಐನವರಿಗೆ ಸೂಚಿಸಬೇಕು. ನಮಗೆ ಟಿಪ್ಪರು, ಜೆ ಸಿ ಬಿ ಮುಂತಾದ ಯಂತ್ರಗಳ ಅವಶ್ಯಕ ಇರುತ್ತದೆ. ಮ್ಯಾನ್ಯುವಲ್ ಕೆಲಸಗಳನ್ನು ನಾವೇ ಮಾಡ್ತೀವಿ. ಈ ಮೊದಲನೇ ಹಂತದಲ್ಲಿ ಈ ರಸ್ತೆಯನ್ನು ನಾವು ಖಂಡಿತ ನಿರ್ಮಿಸ್ತೀವಿ ಅಂತ ಹೇಳ್ಕೊಂಡು, ಯಾಕಂದರೆ ಇವರು ಎನ್ ಎಚ್ ಐನವರು ಮುಂಗೈಗೆ ಬೆಲ್ಲ ಹಾಕ್ತಾರೆ. ಅವರು ಇಲ್ಲಿ ನಾನ್ನೂರು ಮೀಟ್ರು ರೋಡನ್ನು ಅವರು ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ಮಂಜೂರಾತಿ ಇಲ್ಲ. ಅದಕ್ಕೆ ಇವರಿಗೆ ಹಿಂದೆ ಆದಂಥ ಟೆಂಡರ್ನಲ್ಲಿ ಇಪ್ಪತ್ತೆರಡು ಏಳು ಇಪ್ಪತ್ನಾಲ್ಕಕ್ಕೆ ಆದಂಥ ಟೆಂಡರ್ನಲ್ಲಿ ಇದನ್ನು ನಾನ್ನೂರು ಮೀಟರ್ ಎಕ್ಸ್ಟೆಂಡ್ ಮಾಡಲಿಕ್ಕಾದರೆ ಇವರಿಗೆ ನಾವು ಕೇಳುವಂಥ ಮೂರು ಕಿಲೋಮೀಟರನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಇವರು ಸಾಧ್ಯತೆ ಇಲ್ವಾ ಇವರಿಗೆ? ಆದ್ದರಿಂದ ನಾಲ್ಕನೇ ತಾರೀಕು ನಾವು ಏನು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮವನ್ನು ನಾವು ಮಾಡೇ ಮಾಡ್ತೀವಿ ಎನ್ನುವುದನ್ನು ಈ ಸಂದರ್ಭದಲ್ಲೇ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೀವಿ.
ಈಗ ಧರ್ಮಾವರಂಯಿಂದ ಫಾರ್ಚೂನ್ ತನಕ ಎಷ್ಟು ಮೀಟ್ರ್ ಅದು?
ಅದು it's about ಒಂದು ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಆಗ್ತದೆ ಅಷ್ಟನ್ನು ಮಾಡಿ.
ಈಗ ಮ್ಯಾನ್ಯುವಲ್ ಆಗಿ ನೀವು ಮಾಡ್ತೀರಿ, ಮೆಟೀರಿಯಲ್ಸ್ ಅವ್ರು ಕೊಡ್ತಾರೆ.
ಮೆಟಿ ಮೆಟೀರಿಯಲ್ಲು ನಾವು ತಗೊಂಡು ಬರ್ತೀವಿ, ನಮಗೆ ಅವರದ್ದು ಇದು ಬೇಕು, ಮೆಷಿನರಿ ಅವ್ರು ಕೊಡಬೇಕು.
ಮೆಷಿನರೀಸ್ ಮಿಷನ್
ಅವ್ರ ಹತ್ರ ಹಣ ಇಲ್ಲಲ್ಲ. ಈ ಹೈವೇ ಹೋರಾಟವನ್ನು ಪ್ರಾರಂಭ ಮಾಡಿದ ಬ್ರಹ್ಮಾವರಕ್ಕೆ ಇವರು ನಾನ್ನೂರು ಮೀಟರ್ ರೋಡ್ಗಳನ್ನು ಕೊಡ್ತಾರೆ, ಹಣ ಇಲ್ಲಲ್ಲ ಅವ್ರ ಹತ್ರ.
ಮತ್ತು ಅಂಗಡಿಗಳೆಲ್ಲ
ಎಲ್ಲ ಎಲ್ಲ ರಿಕ್ವೆಸ್ಟ್ ಮಾಡ್ತೀವಿ, ಯಾವುದೇ ಮುನ್ಸೂಚನೆಗಳಿಲ್ಲ. ಈಗ ನಾನು ಪ್ರಸ್ತುತಪಡಿಸಿರುವ ದಾಖಲೆಗಳು ಅದು ಆರ್ ಟಿ ಐನಲ್ಲಿ ಪಡೆದುಕೊಂಡಿರುವಂಥದ್ದು, ಯಾವುದೇ ಮುನ್ಸೂಚನೆಗಳಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ಆಗಸ್ಟ್ ಎಂಡ್ ಒಳಗೆ ಅವರು ಲಿಖಿತ ಮೂಲಕವಾಗಿ ನಮಗೆ ತಿಳಿಸ್ತಾರೆ.
ನಿಮ್ಮ ಸಭೆ ಕರಿಬೇಕು, ಲಿಖಿತವಾಗಿ ಕೊಡಬೇಕು.
ನಮ್ಮ ಸಭೆ ಕರೆದು ಬ್ರಹ್ಮಾವರದಲ್ಲೇ ಕರಿಬೇಕು ಅವರು, ಈ ಸಂಘಟನೆಯನ್ನು ಮಾತ್ರ ಕರಿಬೇಕು ಅವರು. ಕರೆದು ಲಿಖಿತ ಮೂಲಕವಾಗಿ ಅವ್ರು ಹೇಳಿ, ನಾವು ಇದನ್ನು ಮಾಡ್ತೀವಿ, ನಿಮ್ಮ ಒಟ್ಟಿಗೆ ನಾವಿದ್ದೀವಿ ಅಂತೇಳಿ ಅವ್ರು ಹೇಳಿ. ಇಲ್ಲ ಅಂದರೆ ನಾವು ನಾಲ್ಕನೇ ತಾರೀಕು ಮಾಡೋದು ಶತಸಿದ್ಧ.
ಅದೇ ಸಮಿತಿ ಏನೇ ಅದು
ಅಲ್ಲಲ್ಲ, ಈಗ
ಅಲ್ಲ, ಶಾಸಕರ, ಜಿಲ್ಲಾಧಿಕಾರಿಯ ಹೇಗೆ?
ಸಭೆಯ ಸಭೆ ನಮಗೆ ಇವರು ಮಾಡಿದರೂ ಆಗ್ತದೆ, ಸಂಸದರು ಮಾಡಿದರೂ ಆಗ್ತದೆ, ಜಿಲ್ಲಾಧಿಕಾರಿ ಮಾಡಿದರೂ ಆಗ್ತದೆ.
ಹಾಂ.
ಬಟ್ ಎನ್ ಎಚ್ ಐನವರು ಸ್ಪಷ್ಟ ಉತ್ತರ ಕೊಡಬೇಕು,
ಕ್ಲಿಯರ್ ಅಥಾರಿಟಿ ಅವ್ರು ಮಾಡಿ ನಿಮಗೆ ಲಿಖಿತ ಹೇಳಿಕೆ ಕೊಡಬೇಕು.
ಲಿಖಿತ ಹೇಳಿಕೆ ಕೊಡ, ಲಿಖಿತವಾಗಿ ನಮಗೆ ಆದೇಶ ಕೊಡಬೇಕು.
ಸರಿ.
ನಾವು ಇದು ಈ ಬಗ್ಗೆ ನಾವು ಕೇಂದ್ರ ಸರ್ಕಾರವನ್ನು ಅಪ್ರೋಚ್ ಆಗ್ತೀವಿ.